B R Patil ಹೇಳಿದಾರಿಲ್ಲ, ಏನೇ ಇವತ್ತು ಅದೇನು ಸುಳ್ಳಲ್ಲ, ಅದು ಕರೆನೇ ಐತೆ.
ಹೌದೌದು.
ಅದು ನಂದು ತಗೋರಿ ಅದನ್ನ. Raju kage ಅವರು ಬಿ ಆರ್ ಪಾಟೀಲ್ಗೆ ಸಾಥ್
ಬೆಂಬಲ ಕೊಟ್ಟು
ಬೆಂಬಲಿಸು. ಮತ್ತೆ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿದಾವ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ, ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು. ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊನಿ, ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೊನಿ, ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ. ಎಂದ್ ಕೊಟ್ಟಿದಾರ ಅದನ್ನ ಅನುದಾನ, ಎಂದ್ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಯಾಕೆ? ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಇಪ್ಪತ್ತೈದೇನು ಮೂವತ್ತು ಇದೆ. ಈಗ ನನಗೆ ಇವ್ರು ಕೇಳಿ, ನಾನು ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿ, ಉಳಿತು ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ? ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಸರ್, ವರ್ಕ್ ಆರ್ಡರ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅಂತ?
ಅದನ್ನ ನಾನ್ ನಿಮಗ್ ಕೇಳ್ತಾ ಇದ್ದೀನಿ, ಸರ್ಕಾರದವ್ರು ಯಾಕೆ ಕೊಡ್ತಾ ಇಲ್ಲ? ಎರಡು ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ.
ಏನು ಸರ್, ಹಣಕ್ಕಾಗಿ ಬೇಡಿಕೆ ಇಡ್ತಾ ಬೇಡಿಕೆ ಇಡ್ಕ ಇಡ್ತಾ ಇದಾರ ಅಥವಾ
ಅದೇನ್ ದೇವ್ರಿಗೆ ಗೊತ್ತಪ್ಪ. ಈಗ ಅವ್ನ್ ಬಿ ಆರ್ Patil ಹೇಳಿದಾರು, ನಮ್ಮಲ್ಲಿ ಹಂಗ ಆತಿರ್ಬೇಕು.
ಬಿ ಆರ್ Patil ಅವ್ರು ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ಸರ್,
ಮತ್ತ ಎರಡೆರಡು ವರ್ಷ ಕೊಡ್ತೀರಿ, ಇದ್ರ ಅರ್ಥ ಏನು?
ಕಳಪೆ ಕಾಮಗಾರಿ ಆದ ಗುತ್ತಿಗೆದಾರ ಮೇಲೆ ಕ್ರಮ ಆಗ್ತಾ ಇಲ್ಲ ಸರ್. ಕಾಗವಾಡ ಮತಕ್ಷೇತ್ರದಲ್ಲಿ ಬ್ಲ್ಯಾಕ್ ಲಿಸ್ಟ್ ನಲ್ಲಿ ಹೋಗ್ಬೇಕಂತ ಒಂದು ನೇಮ್ ಇದ್ರು ಅಧಿಕಾರಿಗಳು.
ಏ ಪಾ ತಮ್ಮ, ಕೆಲಸನ ಆಗ್ತಾ ಇಲ್ಲ. ಯಾವ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ ತಗೊಂಡವ, ಇದು ಎಷ್ಟು ವರ್ಷ ಆಯ್ತು? ಒಂದ್ ವರ್ಷ ಆಯ್ತು ಕಾಯಿ ಹೊಡೆದ್ ಇಲ್ಲೇ. ಏ ತಂಗೋಡ್ರಿ, ನೀವು ಇದ್ರಿ, ಒಂದ್ ವರ್ಷ ಆಯ್ತು ಇಲ್ಲಿ ಸಾವ್ಕ, ಒಂದ್ ವರ್ಷ ಆಯ್ತು ಅವ್ನ್ ಕಾಯಿ ಹೊಡೆದ, ಇನ್ನ ಕೆಲಸ ಮಾಡ್ಲಿಲ್ಲ ಅಂದ್ರೆ ಏನ್? ಆ ಹೆಣ್ಮಕ್ಳು ತೋರ್ಲ ನೋಡೋಣ, ಅವ್ರು ಯಾರದಾರ ಆ ಶಾಸಕರ ಚೀತು ಅದ್ರ ಉಳದಾರಲ್ಲ ಅವ್ರು ಸುಮ್ಮನೆ ಏನ್. ಅದ್ರ ಮ್ಯಾಗ ನಮ್ಮ ಇಂಜಿನಿಯರ್ಗಳು ಏನ್ ಮಾಡ್ತಿರ್ತಾರ? ಆ ಅವ್ರಿಗೆ ಒಂದೊಂದು ವರ್ಷ ವರ್ಷ ಎರಡೆರಡು ವರ್ಷ ಅವ್ನ್ ಕೆಲಸ ಮಾಡ್ಲಿಲ್ಲ ಅಂದ್ರ ಅವ್ನ್ ನೋಟಿಸ್ ಕೊಡ್ಬೇಕು, ಅವ್ನ್ ತೆಗೆದು. ಮತ್ತೆ ಏನ್ ಮಾಡ್ತಾರ್ರಿ? ಕಾಂಟ್ರಾಕ್ಟ್ ಹಾಕ್ತಾರ ಯಾರ ಹೆಸರ ಮ್ಯಾಗ, ಯಾರಿಗ್ರೆ ಮಾರ್ಕೋತಾರ. ಈಗ ಇಲ್ಲಿ ಇಂದಿರಾನಗರದಾಗ ನಾ ಕಾಯಿ ಹೊಡೆದು ಒಂದ್ ವರ್ಷ ಆಯ್ತ್ರಿ. ಅವನು ಹೆಸರು ಯಾವ್ದ, ಸಿದ್ದರಾಯ ಗಾಡಿ ಹೊಟ್ರ ಕೊಟ್ಟ, ಅವಂಗ ಒಂದ್ ವರ್ಷ ಆದ್ರೆ ಇನ್ನ ಕೆಲಸ ಮಾಡಿಲ್ಲ. ಮತ್ತೆ ಇದೇನ್ ವ್ಯವಸ್ಥೆ? ಜನ ಇಲ್ಲ ನಮ್ಮನ್ನ ಯಾಕೆ ಬಿಡ್ತಾರ ಅವ್ರು ನಮಗ? ಎಲ್ಲಾ ವ್ಯವಸ್ಥೆ ಹಂಗಾಗೈತಿ. ಮತ್ ಒಂದ್ ವರ್ಷದ ಒಂದೊಂದು ವರ್ಷ ವರ್ಷ ಎರಡು ವರ್ಷ ಮತ್ ಏನ್ ಮಾಡುದ್ರಿ? ಮಳೆಗಾಲ ಚಾಲು ಮಾಡುದು ಅಂದ್ರೆ ಲೌಕರ್ ಕೆಡಬೇಕಲ್ಲ ಅದ. ಈ ಶಿರಗುಪ್ಪಿ ರೋಡ್ ಹೋಗಿ ನೋಡ್ರಿ, ಶಿರಗುಪ್ಪಿ ರೋಡ ಫೋಟೋ ಹೊಡೀರಿ. ಅವ ಯಾವಾಗ ಚಾಲು ಮಾಡಿದ, ಅವ ಯಾವಾಗ ನಾ ಗುದ್ಲಿ ಪೂಜಾ ಹಾಕಿನಿ. ಇದು ಸತ್ಯಾಂಶ ಐತಿ, ಇದು ಸುಳ್ಳು ಏನ್ರ ನೀವು ಏನ್ರ ಮಾತಾಡಕ್ ಹೋಗ್ಬೇಡ್ರಿ. ಸತ್ಯಾಂಶ ನಾವು ಯಾವಾಗ ಕೈ ಹೊಡೆದ್ನಿ, ಯಾವಾಗ ಚಾಲು ಮಾಡಿದ, ಈಗ ಅದ್ರ ಪರಿಸ್ಥಿತಿ ಏನಾಗೈತಿ. ಚಾಲು ಆಗಿ ಒಂದು ತಿಂಗಳನ್ಯಾಗ ಅದನ್ನೆಲ್ಲಾ ಬಾದಾಗೈತಿ ರೋಡ್. ಹತ್ತು ವರ್ಷ ಹೆಂಗ ಹೋಗುದ? ರೊಕ್ಕ ಮಾತ್ರ ನಾಲ್ಕು ಕೋಟಿ ಐತಿ ಅದ. ಮತ್ತ ಬ್ರಿಡ್ಜ್ ಅಂತ ಕಟ್ಟಾತಾರ ಸಿರುಗುಪ್ಪಿ ಮಧ್ಯದಾಗ, ಉಗಾರ ಸಿರುಗುಪ್ಪಿ ಮಧ್ಯದಾಗ ನೋಡಿದಿರಿ. ಇದು ಬ್ಯಾಸಿಗೆಗೆ ಯಾಕೆ ಚಾಲು ಮಾಡ್ಲಿಲ್ಲ? ನಂದೆಲ್ಲ ತಗೋರಿ ಇದು ಸ್ಟೇಟ್ಮೆಂಟ್. ಯಾಕೆ ಬ್ಯಾಸಿಗೆಗೆ ಯಾಕೆ ಚಾಲು ಮಾಡ್ಲಿಲ್ಲ ಗುರುಗಳವ್ರ? ಎಲ್ಲರಿಗೂ ಹೇಳ್ತಾರೆ ನಾನು ಟಿವಿ ಮಾಧ್ಯಮದವ್ರು, ಬ್ಯಾಸಿಗೆಗೆ ಯಾಕೆ ಚಾಲು ಮಾಡಿದ್ರೆ? ಈ ಮಳೆಗಾಲದಾಗ ನೀರ್ ಹೆಂಗ್ ನಿಂತಿದೆ? ಆ ಫೋಟೋ ಹೊಡ್ಕೋರಿ, ಅದನ್ನ ಫೋಟೋ ಹೊಡ್ಕೊಂಡು ಫೋಟೋ ಸಗಟ್ ಪೇಪರ್ದಾಗ ಹಾಕ್ರಿ ಎಲ್ಲ. ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬ್ಯಾಸಿಗ್ಯಾಗ ಗಪ್ ಕುಂಟದ್ರಿ, ಮಳೆಗಾಲ ಚಾಲು ಆಯ್ತಂದ್ರೆ ಕೆಲಸ ಮಾಡೋದು, ಮಳೆಗಾಲ ಚಾಲು ಆದ್ರೆ ಕೆಲಸ ಮಾಡೋದು. ಅದ್ ಕೆಲಸ ಯಾಕೆ ಉಳಿತೈತಿ? ಅಸ್ಫಾಲ್ಟ್ ಅದು ಹೆಂಗ್ ನಿಲ್ತೈತಿ?
ಮತ್ತು ರಾತ್ರಿ ಮೋಟ್ರ್ ಸೈಕಲ್ದವ್ರು ಒಂದು ಎರಡು ಮಂದಿ ಬಿದ್ದರು ರೀ ಅಲ್ಲಿ.
ಹೌದ್ರಿ, ಮತ್ತೆ ಅದನ್ನ ಬರ್ರಿ ಅದನ್ನೆಲ್ಲ ಇವರೆಲ್ಲ. ಮತ್ತೆ ನಮ್ಮ engineer A double E education engineer ಅವ್ರ ಮ್ಯಾಗ ನಿಯಂತ್ರಣ ಇಲ್ಲನ ಮಲಗಿರ್ತಾರ ಇವ್ರು, ನಮ್ಮ ಇಂಜಿನಿಯರ್ ಮಲಗಿರ್ತಾರು. ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ, ಆ BR Patil ಹೇಳಿದ್ರಲ್ಲ, ಅವ್ರ ಆಪಕತೆ ನಮ್ದು ಪರಿಸ್ಥಿತಿ ಆಗೈತಿ.